ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ಒಂದು ವಿಡಿಯೋದಲ್ಲಿ welcome. ಇವತ್ತು YouTube ನ ಬಗ್ಗೆ ಒಂದು ಸೆಟ್ಟಿಂಗ್ಸ್ ಕೂಡ ಬಂದಿದೆ. ಆ ಸೆಟ್ಟಿಂಗ್ಸ್ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಎ ಐ ಮುಖದಿಂದ ಒಂದು ಸೆಟ್ಟಿಂಗ್ಸ್ ನಮಗೆ ಬಂದಿರುವಂತ ಒಂದು ನಮ್ಮ ಒಂದು YouTube ಸ್ಟುಡಿಯೋದಲ್ಲಿ ಹೋಗಿ ನಾವು ನೋಡ್ಬೇಕಾಗಿದ್ದು ಏನ್ ಮಾಡ್ಬೇಕು ಅನ್ನೋದು ವಿಚಾರ ಮಾಡೋಣ ಈ ಒಂದು ವಿಡಿಯೋದಲ್ಲಿ. ಮತ್ತೆ ಅದನ್ನ ಅಲೋ ಮಾಡ್ಬೇಕಾ, ಅಲೋ ಮಾಡಬಾರ್ದ, ಅಲೋ ಮಾಡಿದ್ರೆ ಏನಾಗತ್ತೆ, ಏನ್ ಆಗತ್ತೆ ಅನ್ನೋದು ನಮ್ಮ ಒಂದು ವಿಡಿಯೋನ ಕಂಪನಿ ತಗೊಂಡು ಏನೇನೆಲ್ಲ ಮಾಡ್ತಾರೆ ಅನ್ನೋದು ಕೂಡ ನಾವು ಇಲ್ಲೇ ನೋಡೋಣ. ಮತ್ತೆ ಈ ಒಂದು ವಿಡಿಯೋನ ನಾವು ಕೂಡ ಚಾಲೂ ಮಾಡ್ತಾ ಇದೀವಿ. ಬನ್ನಿ ಆದ್ರೆ ಈ ವಿಡಿಯೋನ ಚಾಲೂ ಮಾಡೋಣ. ಓಕೆ, ಇಲ್ಲಿ ನಿಮಗೆ ಒಂದು ಸ್ಕ್ರೀನ್ ಬರ್ತಾ ಇದೆ. ಸ್ಕ್ರೀನ್ ಅಲ್ಲಿ ಹೋಗ್ಬೇಕು, ನಮ್ಮ ಒಂದು YouTube ಸ್ಟುಡಿಯೋದಲ್ಲಿ ಹೋಗಿ ನಾವು ಸೆಟ್ಟಿಂಗ್ಸ್ ಅಲ್ಲಿ ಕ್ಲಿಕ್ ಮಾಡಬೇಕು. ಓಕೆ, ಸೆಟ್ಟಿಂಗ್ಸ್ ಅಲ್ಲಿ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಇದೆ ನಮ್ಮ ಒಂದು ಚಾನಲ್ ಚಾನಲ್ ಸೆಟ್ಟಿಂಗ್ಸ್ ಅನ್ನ ಕ್ಲಿಕ್ ಮಾಡ್ಕೋಣ. ಇಲ್ಲಿ ಮತ್ತೆ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಇದೆ, ಅಲ್ಲಿ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡಿದ ಮೇಲೆ ಕೆಳಗಡೆ ಹೋಗೋಣ. ಕೆಳಗಡೆ ಹೋದ್ರೆ ಇಲ್ಲಿ ಒಂದು ಒಂದು ಹೊಸ ಸೆಟ್ಟಿಂಗ್ಸ್ ನಮ್ಮ ಒಂದು YouTube ದಲ್ಲಿ ಬಂದಿದೆ. ಓಕೆ, ಇದನ್ನ ನಮಗೆ ಎದಕ್ಕೆ ಯೂಸ್ ಆಗುತ್ತೆ, ಏನ್ ಮಾಡ್ಬೇಕು, ಅಲೋ ಮಾಡ್ಬೇಕು, ಅಲೋ ಮಾಡಬಾರ್ದು, ಅಲೋ ಮಾಡಬಾರ್ದು ಎದಕ್ಕೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಓಕೆ, ಇಲ್ಲಿ ನಾವು ನೋಡ್ಬೇಕಾಗಿದ್ದು ಏನಪ್ಪಾ ಅಂದ್ರೆ Third-Party Training ಅಂತ ಇದೆ ನೋಡಿ. Third-Party Training ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ಒಂದು ವಿಡಿಯೋನ ಆಲ್ ಕಂಪ್ನಿಯವರು ಯೂಸ್ ಮಾಡ್ಕೋಬಹುದು. ಹೇಗೆ, ಎದಕ್ಕೆ, ಯಾತಕ್ಕೆ ಯೂಸ್ ಮಾಡ್ತಾರೆ ಅನ್ನೋದು ಕೂಡ ನಾವು ಇಲ್ಲಿ ನೋಡೋಣ. ಓಕೆ, ನಾವು ಇಲ್ಲಿ ಅಲೋ ಮಾಡ್ಬಿಟ್ರೆ ಕೆಳಗಡೆ ಏನ್ ನಮಗೆ ಆಪ್ಷನ್ಸ್ ಕೇಳೋ ಅನ್ನೋದು ನಾವು ನೋಡ್ತಾ ಇದೀವಿ. ಇಲ್ಲಿ ನಮಗೆ ನೋಡಿ ಓನ್ಲಿ ಕಂಪ್ನೀಸ್. ಓಕೆ, ಇಲ್ಲಿ ನಾವು ನೋಡ್ಬೋದು ಎಲ್ಲಾ ಕಂಪ್ನೀಸ್ಗಳು ಕೂಡ ನಮಗೆ ಇಲ್ಲಿ ಸಿಗ್ತಾವು. ನಾವು ಇಲ್ಲಿ S S S S Amazon, Apple ಮತ್ತೆ ಯಾವ್ಯಾವ ಕಂಪ್ನಿ, ಅಡೋಪು, ಫೋಟೋಶಾಪ್ ಎಲ್ಲಾನು ಕಂಪ್ನಿ ಇಲ್ಲೇ ಉಂಟು ಮಾರ್ರೆ, ಇಲ್ಲಿ ನಮಗೆ ಉಂಟು. ಇದು ನಾವು ಅಲೋ ಮಾಡ್ಬೇಕಾ ಅಲೋ ಮಾಡಬಾರ್ದು ಅನ್ನೋದು ನಾವು ನೋಡೋಣ. ಓಕೆ, ಇಲ್ಲಿ ನಾವು ಅಲೋ ಮಾಡ್ತಾ ಇಲ್ಲ, ಎದಕ್ಕಂದ್ರೆ ನಮಗೆ ಬೇಕಾಗಿಲ್ಲ. ಎದಕ್ಕಂದ್ರೆ ನಮ್ಮ ಒಂದು ವಿಡಿಯೋನ ಬೇರೆಯವರು ಎ ಐ ಮುಖಾಂತರದಿಂದ ಜನರೇಟ್ ಮಾಡಿ ಯೂಸ್ ಮಾಡೋದು ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ಒಂದು ತಾಸು ಕುಂತು ನಾನು ಈ ಒಂದು ವಿಡಿಯೋನ ಕ್ರಿಯೇಟ್ ಮಾಡಿರ್ತೀನಿ, ಅವರು ಹತ್ತು ನಿಮಿಷದಲ್ಲಿ ಈ ಒಂದು ವಿಡಿಯೋನ ತಗೊಂಡು ಕ್ರಿಯೇಟ್ ಮಾಡಿ ಮತ್ತೆ ಅವರು ಯೂಸ್ ಮಾಡ್ಕೊಂತಾರಲ್ಲ, ಅದು ನನಗೆ ಇಷ್ಟ ಇಲ್ಲ. ಓಕೆ, ಅದಕ್ಕೆ ನಾನು ಇದನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ. ಇದನ್ನ ನಾವು ಅಲೋ ಮಾಡೋದಿಲ್ಲ. ಓಕೆ, ಇಲ್ಲೇ ಕೆಳಗೆ ನೋಡಿ ಆಲ್ ಯಾವ ಯಾವ ಕಂಪ್ನಿ ತಗೊಳಕ್ಕೆ ನಮಗೆ ಇಷ್ಟ ಆಗಿದೆ ಅದನ್ನ ನಾವು ಚೂಸ್ ಮಾಡ್ಕೋದು. ಬೇಡ ಎಲ್ಲ ಕಂಪ್ನಿ ನಮಗೆ ಆಗ್ಬೇಕಂದ್ರೆ ಇಲ್ಲಿ ಅಲೌ ಥರ್ಡ್ ಪಾರ್ಟಿ ಕಂಪ್ನೀಸ್ ಅಂತ ಇಲ್ಲಿ ಆಲ್ ಮಾಡ್ಕೋಬಹುದು. ಆಲ್ ಮಾಡಿ ಮತ್ತೆ ಡನ್ ಮಾಡ್ಬಿಟ್ರೆ ನಿಮ್ಮ ಒಂದು ವಿಡಿಯೋ ಆಲ್ ಕಂಪ್ನಿಯವರು ಯೂಸ್ ಮಾಡ್ಕೊಳಂಗೆ ಒಂದು ಸೆಟ್ಟಿಂಗ್ಸ್ ನ ನೀವು ಕೊಟ್ಟೆ ಬಿಟ್ಟಿದ್ರಿ. ಓಕೆ, ನಾನಂತರೂ ಇದನ್ನ ನಾನು ಸೆಟ್ಟಿಂಗ್ಸ್ ಕೊಡೋದಿಲ್ಲ, ಯಾರು ಯೂಸ್ ಮಾಡಬಾರ್ದು ಅಂತೇಳಿ ಸೆಟ್ಟಿಂಗ್ಸ್ ನಾನು ಮಾಡಿಲ್ಲ. ಯಾಕಂದ್ರೆ ನನ್ನ ವಿಡಿಯೋ ಯಾರು ಯೂಸ್ ಮಾಡಬಾರ್ದು, ಕಂಪ್ನಿಯವರು ಯೂಸ್ ಮಾಡಬಾರ್ದು ಅಂತೇಳಿ ನಾನು ಸೆಟ್ಟಿಂಗ್ಸ್ ಕೊಟ್ಟಿಲ್ಲ. ಯಾಕಂದ್ರೆ ನಾನು ಒಂದ್ ತಾಸು ಕೊಟ್ಟು ಇಲ್ಲೇ ನಾನು ಕ್ರಿಯೇಟ್ ಮಾಡ್ತಾ ಇರ್ತೀನಿ, ಅವರೇ ಒಂದು ಹತ್ತು ನಿಮಿಷದಲ್ಲಿ ಬಂದು ನಮ್ಮ ಒಂದು ವಿಡಿಯೋನ ಕ್ರಿಯೇಟ್ ಮಾಡಿ ಮತ್ತೆ ಎ ಐ ಜನರೇಟ್ ಅವರು ಯೂಸ್ ಮಾಡ್ಕೊಂಡು ನಮ್ಮ ಒಂದು ವಿಡಿಯೋನ ಯೂಸ್ ಮಾಡ್ಕೊಂಡು ಅವರು ಅವ್ರ ಲಾಭಕ್ಕೆ ಅವ್ರು ಮಾಡ್ಕೊಂಡ್ರೆ ನಮಗೇನು, ನಮಗೂ ಸ್ವಲ್ಪ ಲಾಭ ಆಗ್ಬೇಕು. ಅದಕ್ಕೆ ನಾವು ಏನ್ ಮಾಡ್ಬೇಕು, ಇದನ್ನ ನಾವು ಆಲ್ ಮಾಡಬಾರ್ದು. ಯಾಕಂದ್ರೆ ಯೂಟ್ಯೂಬರ್ದು ಒಂದು ಫ್ಯೂಚರ್ ಏನಿದೆ ಅವ್ರಿಗೂ ಅಷ್ಟು ಲಾಭದಿಂದ ಅವರು ಮಾಡ್ಕೊಂತಿದ್ದಾರೆ ಒಂದು ಲಾಭದಿಂದ. ಓಕೆ, ನಮಗೇನು ಉಪಯೋಗ ಇಲ್ಲ. ಅದಕ್ಕೆ ನಾವು ಏನ್ ಮಾಡ್ಬೇಕಂದ್ರೆ ಇದನ್ನ ನಾವು ಆಲ್ ಮಾಡಬಾರ್ದು. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತೆ ಈ ಒಂದು ಎಲ್ಲರಿಗೂ ಗೊತ್ತಾಗಲಿ, ಆಲ್ ಮಾಡಿದ್ರೆ ನಮಗೆ ಲಾಭ ಆಗತ್ತೋ ಯೂಟ್ಯೂಬರ್ಗೆ ಮತ್ತೆ ಆ ಕಂಪ್ನಿಯವರಿಗೆ ಲಾಭ ಆಗತ್ತೆ ಅನ್ನೋದು ಇಲ್ಲಿ ನಾವು ನೋಡುವಿದ್ವಿ. ಓಕೆ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ನಾವು ಆಲ್ ಮಾಡ್ಬಿಟ್ಟೆ ಅಂತ ತಿಳ್ಕೊಳ್ಳಿ, ಅವ್ರು ನಮ್ಮ ಒಂದು ವಿಡಿಯೋನ ಎ ಐ ಜನರೇಟ್ ಯಾವುದೇ ತರ ಅದು ಒಂದು ಕ್ರಿಯೇಟ್ ಮಾಡ್ಕೋಬಹುದು. ಓಕೆ, ಆ ಒಂದು ನಮ್ಮ ಒಂದು ವಿಡಿಯೋ ಇಂದ ಅವ್ರು ಕ್ರಿಯೇಟ್ ಮಾಡ್ಕೊಂತಾರೆ. ಯಾಕಂದ್ರೆ ನಾವು ಇಲ್ಲಿ ಒಂದು ತಾಸು ಕುಂತು ಎಡಿಟಿಂಗ್ ಮಾಡಿರ್ತೀವಿ, ಕ್ರಿಯೇಟ್ ಮಾಡಿರ್ತೀವಿ, ಅವಾಗ ಏನಿದೆ ಅಪ್ಲೋಡ್ ಮಾಡಿರ್ತೀವಿ, ಅವಾಗ ಏನಿದೆ ನಮ್ಮ ಒಂದು ವಿಡಿಯೋ ಏನಿದೆ ನಮ್ಮ ಒಂದು ವಿಡಿಯೋ ಎಲ್ಲರಿಗೂ ಕಾಣಿಸುತ್ತೆ. ಓಕೆ, ಅದ್ರ ಮುಖಾಂತರದಿಂದ ಒಂದು ಇ ಐ ಜನರೇಟ್ ಏನು ಬಂದಿದೆ ನೋಡಿ, ಅವತ್ತಿಂದ ನಮ್ಮ ಒಂದು YouTube ಒಂದು ಸೆಟ್ಟಿಂಗ್ಸ್ ಬಂದಿದೆ. ಸೆಟ್ಟಿಂಗ್ಸ್ ನಲ್ಲಿ ಒಂದು ಇ ಐ ಜನರೇಟ್ ನ ನಾವು ಯೂಸ್ ಮಾಡ್ಕೋಬೇಕು ಬಾಳ ಅನ್ನೋದು ನಮಗೆ ಕೇಳ್ತಾ ಇದೆ. ನಾವೇನಾದ್ರೂ ಅಲೋ ಮಾಡ್ಬಿಟ್ರೆ ಆಲ್ ಕಂಪ್ನೀಸ್ ನಮ್ಮ ಒಂದು ವಿಡಿಯೋನ ತಗೊಂಡು ಎ ಐ ಜನರೇಟ್ ಇಂದ ಅವ್ರ ಕಂಪ್ನಿಗೋಸ್ಕರ ಅವರು ಒಂದು ಫ್ಯೂಚರ್ ಇಂದ ಮಾಡ್ಕೋಬಹುದು. ನಾವು ಆಲ್ ಮಾಡಿಟ್ರೆ ನಮ್ಮ ಒಂದು ವಿಡಿಯೋನ ಅವ್ರು ಯಾವಾಗಾದ್ರೂ ಅಲೋ ಮಾಡ್ಬಿಟ್ರೆ, ಥರ್ಡ್ ಪಾರ್ಟೀಸ್ ಕಂಪ್ನಿಯ ನಾವು ಅಲೋ ಮಾಡ್ಬಿಟ್ರೆ, ಆಲ್ ಮಾಡ್ಬಿಟ್ರೆ ಅಂದ್ರೆ ಅವರು ಯಾವಾಗೂ ಬಂದು ನಮ್ಮ ಒಂದು ವಿಡಿಯೋನ ತಗೊಂಡು ಅವ್ರು ಯಾವಾಗೂ ಜನರೇಟ್ ಮಾಡಿ ನಮ್ಮ ಒಂದು ವಿಡಿಯೋನ ನಮ್ಮ ಒಂದು ಫೇಸ್ ನ ಯೂಸ್ ಮಾಡ್ಕೋಬಹುದು. ಇ ಐ ಜನರೇಟ್ ಇಂದ ಮುಖಾಂತರದಿಂದ ನಾವೇನಾದ್ರೂ ಅಲೋ ಮಾಡಿಲ್ಲ ಅಂದ್ರೆ ಅವರು ನಮ್ಮ ಒಂದು ವಿಡಿಯೋನ ತಗೊಳಕ್ಕಾಗಲ್ಲ. ಓಕೆ, ಬನ್ನಿ ಹಾಗಾದ್ರೆ ಸಿಗ್ತೀನಿ ಬೇರೆದಲ್ಲಿ ಇದೆ. ಓಕೆ, ಬಾಯ್, ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಮತ್ತೆ ಅಮೇಜಿಂಗ್ ವಿಡಿಯೋ ನೀವು ಮಾಡ್ಬೇಕಾಗಿದ್ದು ಲೈಕ್, ಶೇರ್, ಕಾಮೆಂಟ್. ಮತ್ತೆ ಸಿಗೋಣ ಬೇರೆದಲ್ಲಿ. ಬಾಯ್ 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 ಬಾಯ್.